ಅಭ್ಯಾಸ 5.3 ಪ್ರಶ್ನೆ ಸಂಖ್ಯೆ 5. ಕೆಳಗಿನ ಸಂಖ್ಯೆಗಳನ್ನು ಪೂರ್ಣವರ್ಗ ಸಂಖ್ಯೆಗಳನ್ನಾಗಿ ಮಾಡಲು ಕನಿಷ್ಠ ಯಾವ ಪೂರ್ಣ ಸಂಖ್ಯೆಯಿಂದ ಗುಣಿಸಬೇಕೆಂದು ಕಂಡುಹಿಡಿಯಿರಿ. ಹಾಗೆ ಪಡೆದ ವರ್ಗ ಸಂಖ್ಯೆಯ ವರ್ಗಮೂಲವನ್ನು ಸಹ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಎರಡನ್ನು 252 ಎರಡರಿಂದ ಭಾಗ ಹೋಗುತ್ತೆ, ಅಂದರೆ 126, 126 252. ಮತ್ತು ಮತ್ತೆ ಎರಡರಿಂದ ಭಾಗ ಹೋಗುತ್ತೆ, ಎರಡರ್ಲೆ ಎರಡು, ಎರಡು ಮೂರಲೆ. ಇವಾಗ 63 ಏನಾಗುತ್ತೆ, ಇದು ಎರಡರಿಂದ ಭಾಗ ಹೋಗೋಂಗಿಲ್ಲ. ಅದಕ್ಕೆ ನಾ ಏನು ಮಾಡ್ತೀನಿ, ಮೂರರಿಂದ ಭಾಗ ಹೋಗುತ್ತೆ. ಮೂರೆರಡಲೆ ಆರು, ಮೂರ ಒಂದಲೇ ಮೂರು. ಮತ್ತು 21 ಏನಾಗುತ್ತೆ, ಮೂರರಿಂದ ಭಾಗ ಹೋಗುತ್ತೆ, ಮೂರು ಏಳೆ 21, ಮತ್ತು ಏಳು ಏಳು ಒಂದಲೇ ಏಳು. ನಮಗೆ ಎಷ್ಟು ಯಾವ ಸಂಖ್ಯೆಗಳು ಸಿಕ್ಕು? 2 2 3 3 ಇಂಟು 7. ನೋಡಿ, 2 ಮತ್ತು 2 ಇದು ಒಂದು ಜೋಡಿ, 3 ಮತ್ತು 3 ಇದೊಂದು ಜೋಡಿ. ಆದರೆ 7 ಏನಿದೆ ಇಲ್ಲಿ ಒಂದೇ ಇದೆ. ನಮಗೇನು ಬೇಕು? ಮತ್ತೊಂದು 7 ಬೇಕು. ಆದ್ದರಿಂದ ನಾವೇನು ಮಾಡಬೇಕು, 252ನ್ನು ಏಳರಿಂದ ಗುಣಿಸಿದಾಗ ಏಳರಿಂದ ಗುಣಿಸಿದಾಗ ಪೂರ್ಣವರ್ಗ ದೊರೆಯುವುದು. ಏಳರಿಂದ ಗುಣಿಸಿದಾಗ ಪೂರ್ಣವರ್ಗ ದೊರೆಯುವುದು ಅಂತ ಬರಿಬೇಕು. ಪೂರ್ಣವರ್ಗ ದೊರೆಯುವುದು. ಇವಾಗ ನೋಡಿ, 252ನ್ನು ಏಳರಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 1764 ಬರುತ್ತೆ. ಈ 1764ನ್ನು ಅಲ್ಲಿ ಏನು ಕೊಟ್ಟಿದ್ದಾರೆ ಪ್ರಶ್ನೆಯಲ್ಲಿ, ದೊರೆತಂಥ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ, 1764ರ ವರ್ಗಮೂಲವನ್ನು ಕಂಡುಹಿಡಿಬೇಕು. ಇಲ್ಲಿ ನೋಡಿ, ಇಲ್ಲೊಂದು ಜೋಡಿ ಇದೆ, 2 ಇಂಟು 2, 3 ಇಂಟು 3 ಮತ್ತು 7, ಮತ್ತು 252ನ್ನು ಇಲ್ಲಿ ಒಂದು ಏಳರಿಂದ ಗುಣಿಸ್ಕೊಂಡಿದ್ದೀವಿ, ಅದನ್ನು ತೆಗೆದುಕೊಳ್ಬೇಕು. ಇವಾಗ ನೋಡಿ, ಒಂದೊಂದು ಜೋಡಿ ಸಿಕ್ತು ನಮಗೆ. ಎರಡರದ್ದು ಒಂದು ಜೋಡಿ, ಮೂರರದ್ದು ಒಂದು ಜೋಡಿ, ಏಳರದ್ದು ಒಂದು ಜೋಡಿ. ಈ ಒಂದು ಜೋಡಿಯಿಂದ ಎರಡನ್ನು ತೊಗೊತೀನಿ, ಮೂರರ ಒಂದು ಜೋಡಿಯಿಂದ ಮೂರನ್ನು ತೊಗೊತೀನಿ, ಮತ್ತು ಏಳರ ಜೋಡಿಯಿಂದ ಏಳನ್ನು ತೊಗೊತೀನಿ. ಈ ಮೂರನ್ನು ಗುಣಿಸಿದಾಗ ಎರಡು ಮೂರಲೆ ಆರು, ಏಳಾರಲೆ 42. ಈ 1764ರ ವರ್ಗಮೂಲ ಎಷ್ಟು? 42 ಅಂತ ಸಿಗುತ್ತೆ. ರೋಮನ್ ಸಂಖ್ಯೆ 2. ಈ 180 ಅನ್ನೋದೇನಾಗುತ್ತೆ, ಎರಡರಿಂದ ಭಾಗವತ್ಲೆ ಎರಡು ತೊಂಬತ್ತಲೆ, ಮತ್ತು ಈ 90 ಏನಾಗುತ್ತೆ, ಮತ್ತೆ ಎರಡರಿಂದ ಭಾಗ ಹೋಗುತ್ತೆ, ಎರಡು ನಲವತ್ತೈದಲೆ ತೊಂಬತ್ತು. ಆದರೆ ಈ 45 ಎರಡರಿಂದ ಭಾಗ ಹೋಗಂಗಿಲ್ಲ, ಮೂರರಿಂದ ಭಾಗ ಹೋಗುತ್ತೆ. ಮೂರ ಒಂದಲೇ ಮೂರು, ಎಷ್ಟು ಉಳಿತು? ಒಂದು ಉಳಿತು. ಮೂರೈದಲೇ 15. ಮತ್ತು 15 ಎಷ್ಟರಲ್ಲಿಂದ ಹೋಗುತ್ತೆ? ಮೂರರಿಂದ ಹೋಗುತ್ತೆ. ಮೂರೈದಲೇ 15.
5 1 5 ಅಂತ ಬರಿತೀನಿ ನಾನು. ಇವಾಗ ನೋಡಿ ನಮ್ಗೆ ಯಾವ ಸಂಖ್ಯೆಗಳು ಸಿಕ್ಕು? 2 ಸಿಕ್ತು, ಮತ್ತೊಂದು 2 ಇದೆ, 3 ಇದೆ, 3 ಇದೆ, 5 ಇದೆ. ಇದು ಒಂದು ಜೋಡಿ, ಇದೊಂದು ಜೋಡಿ, ಆದರೆ 5 ಒಂದೇ ಉಳಿತು. ಇವಾಗ 180ಕ್ಕೆ 5ರಿಂದ ಗುಣಿಸಿದಾಗ ನಮಗೆ ಪೂರ್ಣವರ್ಗ ದೊರೆಯುವುದು. ಪೂರ್ಣವರ್ಗ ದೊರೆಯುವುದು ಅಂತ ಬರಿಬೇಕು. ಇವಾಗ ನೋಡಿ 180ನ್ನು 5ರಿಂದ ಗುಣಿಸಿ ಎಷ್ಟು ಸಿಗುತ್ತೆ? 5 ಪೂಜೆ ಪೂಜೆ, 5 8 40, ಕೈಲಿ 1 4, 900 ಸಿಗುತ್ತೆ. 5ನ್ನು 180ರೊಂದಿಗೆ ಗುಣಿಸಿದಾಗ 900 ಸಿಕ್ತು ನಮ್ಗೆ. ಈ 900 ನಾನು ಯಾವ ರೀತಿ ಬರ್ಕೋಬೇಕು? ಇದರ ವರ್ಗಮೂಲವನ್ನು ಕಂಡುಹಿಡಿಬೇಕು. ನಾವು ವರ್ಗಮೂಲವನ್ನು ಕಂಡುಹಿಡಬೇಕಂದ್ರೆ 2 ಇಂಟು 2 ಇಂಟು 3 ಇಂಟು 3, ಇಲ್ಲಿ ಒಂದೇ ಒಂದೇ ಜೋಡಿತ್ತು, ಮತ್ತು 5ರಿಂದ ಗುಣಿಸಿವಿ ಇವಾಗ 180ನ್ನು, ಮತ್ತು ಒಂದು 5ನ್ನು ಬರ್ಕೋಬೇಕು. ಇವಾಗ ನೋಡಿ ಇಲ್ಲೊಂದು ಜೋಡಿ, ಇಲ್ಲೊಂದು ಜೋಡಿ, ಇಲ್ಲೊಂದು ಜೋಡಿ. ಈ ಒಂದು ಜೋಡಿಯಿಂದ 2ನ್ನು ಹೊರಗೆ ತೆಗಿತೀನಿ, ಈ ಒಂದು ಜೋಡಿಯಿಂದ 3ನ್ನು ಹೊರಗೆ ತೆಗಿತೀನಿ, ಮತ್ತು ಈ ಒಂದು ಜೋಡಿಯಿಂದ 5ನ್ನು ಹೊರಗೆ ತೆಗಿತೀನಿ. ಈ 3ನ್ನು ಗುಣಿಸಿದಾಗ ನಮಗೆ ಎಷ್ಟು ಸಿಕ್ತು? 2 3 6, 6 5 30. ಈ 900ರ ವರ್ಗಮೂಲ 30 ಅಂತ ಬರೀರಿ. 900ರ ವರ್ಗಮೂಲ 900ರ ವರ್ಗಮೂಲ 30 ಅಂತ ಬರೀಬೇಕು. ಪ್ರಶ್ನೆ ಸಂಖ್ಯೆ 3, 1008. ಈ 1008ನ್ನು 2ರಿಂದ ಭಾಗಿಸಿ ನೋಡಬೇಕು. ಎಷ್ಟರಲ್ಲಿ ಹೋಗುತ್ತೆ? 2 5 2 ಜೂಲೆ 2 4 8. ಮತ್ತು 504 ಏನಾಗುತ್ತೆ? 2ರಿಂದ ಭಾಗುತ್ತೆ. 252. ಇವಾಗ ಈ 252 ಮತ್ತೆ 2ರಿಂದ ಭಾಗ ಹೋಗುತ್ತೆ. 2 1 2 2 4, 2 6 12. ಈ 126 ಮತ್ತೆ 2ರಿಂದ ಭಾಗ ಹೋಗುತ್ತೆ. 2 6 12, 2 3. ಇವಾಗ 63 ಏನಾಗುತ್ತೆ? 2ರಿಂದ ಭಾಗ ಹೋಗೋದಿಲ್ಲ. ಅದಕ್ಕೆ ನಾವೇನು ಮಾಡ್ಬೇಕು? ಇವಾಗ 3ರಿಂದ ನೋಡಬೇಕು. 3 2 3 1. ಮತ್ತು 21 3ರಿಂದ ಭಾಗ ಹೋಗುತ್ತೆ. 3 7. ಇವಾಗ ನೋಡಿ 3 7 3ರಿಂದ ಭಾಗ ಹೋಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ? 7ರಿಂದ ನೋಡ್ತೇನೆ. 7 1 7. ನಮಗೆ ಯಾವ್ಯಾವ ಸಂಖ್ಯೆಗಳು ಸಿಕ್ಕವು? 2 2 2 2 3 ಇಂಟು 3 ಇಂಟು 7 ಅಂತ ಸಿಕ್ತು. ಇದೊಂದು ಗುಂಪು ಮಾಡ್ಕೊತೀನಿ, ಇದೊಂದು ಗುಂಪು, ಇದೊಂದು ಗುಂಪು. ಆದರೆ 7ಕ್ಕೆ ಯಾವುದೇ ಜೋಡಿ ಇಲ್ಲ. ಅದಕ್ಕಾಗಿ ನಾವೇನು ಮಾಡ್ಬೇಕು? ಇಲ್ಲಿ ಕನಿಷ್ಠ ಸಂಖ್ಯೆ ಅಂದರೆ 7. ಇಲ್ಲಿ 1008ನ್ನು 7ರಿಂದ ಗುಣಿಸಿದಾಗ ಪೂರ್ಣವರ್ಗ ದೊರೆಯುವುದು ಅಂತ ಬರೀಬೇಕು. 7ರಿಂದ ಗುಣಿಸಿದಾಗ ಪೂರ್ಣವರ್ಗ ದೊರೆಯುವುದು.
ಇವಾಗ 1008ನ್ನು 7ರಿಂದ ಗುಣಿಸಿ. 1008ನ್ನು 7ರಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 7056 ಸಿಗುತ್ತೆ. ಈ 7056ರ ವರ್ಗಮೂಲ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇವಾಗ ಇದೇ ಸಂಖ್ಯೆಗಳನ್ನು ಬರಿಬೇಕು. ಇವಾಗ 2 ಇಂಟು 2, 2 ಇಂಟು 2, 3 ಇಂಟು 3 ಮತ್ತು 7. ಮತ್ತು ಇಲ್ಲಿ ಏನು ಮಾಡಿದ್ವಿ? 1008ನ್ನು 7ರಿಂದ ಗುಣಿಸಿದ್ವಿ. ಅದಕ್ಕೆ ಏನು ಮಾಡಬೇಕು? ಮತ್ತೆ ಒಂದು 7 ಹಚ್ಬೇಕು. ಇವಾಗ 7ಕ್ಕೆ ಒಂದು ಜೋಡಿ ಸಿಕ್ತು. 7 ಒಂದು, 7ರದ್ದು ಒಂದು ಜೋಡಿ, 3ರದ್ದು ಒಂದು ಜೋಡಿ, 2ರದ್ದು ಒಂದು ಜೋಡಿ, 2ರದ್ದು ಒಂದು ಜೋಡಿ. ಈ ಒಂದೊಂದು ಜೋಡಿಯಿಂದ ಎರಡು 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 ಇದನ್ನು ಇದು ಈ ಜೋಡಿಯಿಂದ ಎರಡನ್ನು ತೆಗಿತೀನಿ, ಈ ಜೋಡಿಯಿಂದ ಎರಡನ್ನು ತೆಗಿತೀನಿ, 3ರ ಜೋಡಿಯಿಂದ 3 ಮತ್ತು 7ರ ಜೋಡಿಯಿಂದ 7. ಇವಾಗ ಇದನ್ನು ಗುಣಿಸ್ಬೇಕು. ಇವಾಗ ನೋಡಿ, ಎರಡು ಎರಡಲೇ ನಾಲ್ಕು, ನಾಲ್ಕು ಮೂರಲೆ 12, 12 ಏಳು 84. ಇವಾಗ 7056ರ ವರ್ಗಮೂಲ 84 ಅಂತ ಬರಿಬೇಕು. ರೋಮನ್ ಸಂಖ್ಯೆ 4, 2028. ಈ 2028 ಎರಡರಿಂದ ಭಾಗ ಹೋಗುತ್ತೆ. ಎರಡು ಒಂದಲೇ ಎರಡು ಹತ್ತಲೇ 20, ಎರಡು ಒಂದಲೇ ಎರಡು ನಾಲ್ಕಲೆ. ಮತ್ತು ಈ 1014 ಎರಡರಿಂದ ಭಾಗ ಹೋಗುತ್ತೆ, ಅದು 507 ಆಗುತ್ತೆ. 507 ಇಂಟು 2 ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 1014 ಬರುತ್ತೆ. ಈ 507 ಎರಡರಿಂದ ಭಾಗ ಹೋಗೋದಿಲ್ಲ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಇಲ್ಲಿ 3ರಿಂದ ಭಾಗ ಹೋಗುತ್ತೆ. 3ರಿಂದ ಎಷ್ಟರಲ್ಲಿ ಹೋಗುತ್ತೆ? 169ರಲ್ಲಿ ಹೋಗುತ್ತೆ. 169ಕ್ಕೆ 3ರನ್ನು ಗುಣಿಸಿದಾಗ ನಮಗೆ ಸಿಗುತ್ತೆ 507 ಸಿಗುತ್ತೆ. ಈ 169 ಮತ್ತು 13ರಿಂದ ಹೋಗುತ್ತೆ. 13 ಹದಿಮೂರಲೆ 169, 13 ಉಳಿತು, 13 ಒಂದಲೇ 13. ನಮಗೆ ಸಿಕ್ಕಂಥ ಸಂಖ್ಯೆಗಳು ಎಷ್ಟಿಲ್ಲಿ? 2 8 2 8 3 8 13 8 13. ಎರಡರದ್ದು ಒಂದು ಜೋಡಿ ಇದೆ, 13ರದ್ದು ಒಂದು ಜೋಡಿ ಇದೆ. ಆದರೆ 3 ಇರೋದು ಒಂದೇ ಇದೆ. ಅದಕ್ಕಾಗಿ ನಾವೇನು ಮಾಡಬೇಕು? 2028ನ್ನು 3ರಿಂದ ಗುಣಿಸಿದಾಗ ಮೂರರಿಂದ ಗುಣಿಸಿದಾಗ ಪೂರ್ಣವರ್ಗ ದೊರೆಯುವುದು ಅಂತ ಬರಿಬೇಕು. ಪೂರ್ಣವರ್ಗ ದೊರೆಯುವುದು ಅಂತ ಬರಿಬೇಕು. ದೊರೆಯುವುದು. ಇವಾಗ 2028ನ್ನು 3ರಿಂದ ಗುಣಿಸಿದಾಗ ನಮಗೆ ಎಷ್ಟು ಬರುತ್ತೆ? 6084. ಈ 6084ರ ವರ್ಗಮೂಲವನ್ನು ಕಂಡುಹಿಡಬೇಕು ನಾವು. ಇವಾಗ ಇದೇ ಸಂಖ್ಯೆಯನ್ನು ಬರಿತೀನಿ ನಾನು. 2 ಇಂಟು 2 ಮತ್ತು 13 ಇಂಟು 13. ಇಲ್ಲಿ ಒಂದೇ ಸಂಖ್ಯೆ ಉಳಿಯುತ್ತೆ, ಆ ಒಂದು ಸಂಖ್ಯೆ. ಮತ್ತು ಈ 2028ನ್ನು 3ರಿಂದ ಗುಣಿಸಿದ್ವಿ, ಅದಕ್ಕೆ ಮತ್ತೆ ಒಂದು 3. ಈ 3ಕ್ಕೆ ಒಂದು ಜೋಡಿ ಸಿಕ್ತು. ಇವಾಗ 13ರದ್ದು ಒಂದು ಜೋಡಿ, 2ರದ್ದು ಒಂದು ಜೋಡಿ. ಇದರಿಂದ 2ನ್ನು ತೆಗಿತೀನಿ, ಇದರಿಂದ 13, ಮತ್ತು ಇದರಿಂದ 3. ಇವಾಗ ನೋಡಿ, 13 ಏಳೆ 26, 26 ಮೂರಲೆ 78.
6084ರ ವರ್ಗಮೂಲ ಎಷ್ಟು? ವರ್ಗಮೂಲ 78 ಅಂತ ಬರಿಬೇಕು. ಪ್ರಶ್ನೆ 5, 1458. ಈ 1458 ಎರಡರಿಂದ ಭಾಗ ಹೋಗುತ್ತೆ. 2 ಏಳು 14, 2 2 14, 1 ಉಳಿತು, 2 ಒಂಬತ್ತಲೆ 18, 729 ಉಳಿತು. ಇವಾಗ ಎರಡರಿಂದ 729 ಭಾಗ ಹೋಗೋದಿಲ್ಲ, ಅದೇನಾಗುತ್ತೆ? ಮೂರರಿಂದ ಭಾಗ ಹೋಗುತ್ತೆ. ಮೂರೆರಡು ಆರು, ಒಂದು ಉಳಿತು, ಮೂರು ನಾಲ್ಕು 12, ಮೂರ ಮೂರಲೆ ಒಂಬತ್ತು. ಈ 243 ಮತ್ತೆ ಮೂರರಿಂದ ಭಾಗ ಹೋಗುತ್ತೆ. ಮೂರೆಂಟ್ಲೆ 24, ಮೂರ ಒಂದಲೆ 81 ಮೂರರಿಂದ ಭಾಗ ಹೋಗುತ್ತೆ. ಮೂರೆರಡಲೆ ಆರು, ಎರಡು ಉಳಿತು, ಮೂರೇಳೆ 21. 27 ಏನಾಗುತ್ತೆ? ಮತ್ತೆ ಮೂರರಿಂದ ಭಾಗ ಹೋಗುತ್ತೆ. ಮೂರೊಂಬತ್ತಲೆ 27. ಇವಾಗ ಮತ್ತೆ ಒಂಬತ್ತು ಏನಾಗುತ್ತೆ? ಮೂರರಿಂದ ಭಾಗ ಹೋಗುತ್ತೆ, ಮತ್ತು ಮೂರು ಉಳಿತು, ಮೂರು ಒಂದಲೇ ಮೂರು. ಈ ಸಂಖ್ಯೆಗಳನ್ನು ಹಚ್ಕೋರಿ. ಇವಾಗ 2 ಸಿಕ್ತು, ಮತ್ತು ನೋಡಿ ಮೂರಿದೆ, ಮತ್ತು ಮೂರಿದೆ, ಮೂರಿದೆ, ಮತ್ತು ಮೂರು ಸಿಕ್ತು. 1 2 3 4, ಇನ್ನು 2 3 ಉಳಿದಿದ್ದಾವೆ. ಇದು ಒಂದು ಗುಂಪು, ಇದೊಂದು ಗುಂಪು, ಇದೊಂದು ಗುಂಪು. ಆದರೆ ಎರಡಕ್ಕೆ ಯಾವುದೇ ಜೋಡಿ ಇಲ್ಲ. ಆದ್ದರಿಂದ ನಾವೇನು ಮಾಡಬೇಕು? 1458ನ್ನು ಎರಡರಿಂದ ಗುಣಿಸಿದಾಗ ಪೂರ್ಣವರ್ಗ ದೊರೆಯುವುದು. ಗುಣಿಸಿದಾಗ ಎಷ್ಟು ದೊರೆಯುತ್ತೆ? ಪೂರ್ಣವರ್ಗ ದೊರೆಯುವುದು ಅಂತ ಬರೀಬೇಕು. ಇವಾಗ 1458ನ್ನು ಎರಡರಿಂದ ಗುಣಿಸಿದಾಗ ನಮಗೆ ಎಷ್ಟು ಬಂತು? 2916 ಬರುತ್ತೆ. ಇವಾಗ ನಾವೇನು ಮಾಡ್ಬೇಕು? ಈ 2916ರ ವರ್ಗಮೂಲ ಕಂಡುಹಿಡಬೇಕು. ಯಾವ ರೀತಿಗಪ್ಪ ಅಂತಂದರೆ ಇಲ್ಲಿಂದಲೇ ಬರೀಬೇಕು. 3 ಇಂಟು 3, 3 ಇಂಟು 3, 3 ಇಂಟು 3. ಇಲ್ಲೇನು ಉಳಿತು? 2 ಇದೆ. ಮತ್ತು 1458ನ್ನು ಎರಡರಿಂದ ಗುಣಿಸಿದ್ದಕ್ಕಾಗಿ ಇಲ್ಲಿ 2. ಇವಾಗ ಎರಡಕ್ಕೆ ಏನಾದ್ರು ಸಿಕ್ತು? ಈ ಎರಡಕ್ಕೆ ಒಂದು ಜೋಡಿ ಸಿಕ್ತು. ಇದೊಂದು ಜೋಡಿ, ಇದೊಂದು ಜೋಡಿ, ಇದೊಂದು ಜೋಡಿ, ಇದೊಂದು ಜೋಡಿ. ಇವಾಗ ಇದರಿಂದ ಒಂದೊಂದು ತೆಗೀರಿ, ಇದರಿಂದ 3, ಇದರಿಂದ 3, ಮತ್ತು ಇದರಿಂದ 2. ಇದನ್ನು ಗುಣಿಸಿ. ಇವಾಗ ಮೂರ ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27, 27 54 ಸಿಕ್ತು. ಹಾಗಾದರೆ ಈ 2914ರ ವರ್ಗಮೂಲ ಎಷ್ಟು? 54 ಅಂತ ಬರೀಬೇಕು. 2916ರ ವರ್ಗಮೂಲ 54 ಅಂತ ಬರಿಬೇಕು. ಪ್ರಶ್ನೆ 6, 768. ಈ 768 ಏನಾಗುತ್ತೆ? ಎರಡರಿಂದ ಭಾಗ ಹೋಗುತ್ತೆ. ಎರಡರಿಂದ ಭಾಗ ಹೋದಾಗ ನಮಗೆ ಎಷ್ಟು ಸಿಗುತ್ತೆ? 384 ಸಿಗುತ್ತೆ. 384 ಮತ್ತೆ ಎರಡರಿಂದ ಭಾಗ ಹೋದಾಗ 182 ದೊರೆಯುತ್ತೆ. ಈ 192 ಏನಾಗುತ್ತೆ? ಮತ್ತೆ ಎರಡರಿಂದ ಭಾಗ ಹೋಗುತ್ತೆ. ಎರಡರಿಂದ ಭಾಗ ಹೊಡೆದಾಗ ನಮಗೆ ಎಷ್ಟು ಸಿಗುತ್ತೆ? 96. ಈ 96ನ್ನು ಮತ್ತೆ ಎರಡರಿಂದ ಭಾಗ ಹೋದಾಗ 48 ಸಿಗುತ್ತೆ. 48ನ್ನು ಎರಡರಿಂದ ಭಾಗ ಹೋದಾಗ 24 ಸಿಗುತ್ತೆ. 24ನ್ನು ಎರಡರಿಂದ ಭಾಗ ಹೊಡೆದಾಗ ನಮಗೆ ಎಷ್ಟು ಸಿಗುತ್ತೆ? 12 ಸಿಗುತ್ತೆ. ಮತ್ತು 12 ಎರಡರಿಂದ ಭಾಗ ಹೋದಾಗ 6 ಸಿಗುತ್ತೆ. ಮತ್ತು 6 ಮತ್ತೆ ಏನಾಗುತ್ತೆ? 2ರಿಂದ ಭಾಗ ಹೋಗುತ್ತೆ. 2 ಮೂರಲೆ, ಮತ್ತು 3 ಉಳಿತು, 3 ಒಂದಲೇ 3. 2 ಇಂಟು 2 ಈ ರೀತಿಯಾಗಿ ಬರ್ಕೊಂಡಾಗ ನಮಗೇನು ಸಿಗ್ತಿಲ್ಲಿ? 3ಕ್ಕೆ ಯಾವುದೇ ಜೋಡಿ ದೊರೆಯುವುದಿಲ್ಲ. ಉಳಿದ 2ಕ್ಕೆ ಏನಾಗುತ್ತೆ? ಜೋಡಿ ಸಿಗುತ್ತೆ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಈ 3ನ್ನು 768ರ ಜೊತೆಗೆ ಗುಣಿಸಿದಾಗ ನಮಗೇನು ಸಿಗುತ್ತೆ? ಪೂರ್ಣವರ್ಗ ದೊರೆಯುವುದು. 768ನ್ನು 3ರೊಂದಿಗೆ ಗುಣಿಸಿದಾಗ 2304 ಸಿಗುತ್ತೆ. ಈ 2304ರ ವರ್ಗಮೂಲವನ್ನು ಎಷ್ಟು ಬರ್ತಪ್ಪ ಅಂತಂದರೆ 2 2 2 4, 4 7 8, 8 7 16, 16 3 48. ಹಾಗಾದರೆ 2304ರ ವರ್ಗಮೂಲ ಎಷ್ಟು? 48 ಅಂತ ಸಿಗುತ್ತೆ.